Lok Sabha ಚುನಾವಣೆಗೆ ಪಕ್ಷೇತರವಾಗಿ ನಾನು ಸ್ಪರ್ಧೆ ಮಾಡ್ತೇನೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ಕೊತ ಬಂದೆ. ಅಪ್ಪ ಮಕ್ಕಳ ಕೈಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇರೋದನ್ನು ವಿರೋಧ ಮಾಡೋದಕ್ಕೆ, ಹಿಂದುತ್ವದ ನಾಯಕರನ್ನ ಭಾರತೀಯ ಜನತಾ ಪಾರ್ಟಿಲಿ ಪಕ್ಕಕ್ಕೆ ಸರಿಸಿರೋದ್ರ ವಿರೋಧ ಮಾಡೋಕ್ಕೆ, ಇಡೀ ರಾಜ್ಯದಲ್ಲಿ ಪಕ್ಷದ ನೊಂದ ಕಾರ್ಯಕರ್ತ ಧ್ವನಿಯಾಗಿ ಸ್ಪರ್ಧೆ ಮಾಡಬೇಕು ಅನ್ನೋಂಥ ತೀರ್ಮಾನ ಮಾಡಿ ನಾನು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಅವತ್ತಿನಿಂದ ಇವತ್ತಿನ ತನಕ ಹೇಳ್ಕೊತ ಬಂದೆ. ಇದನ್ನು ತಪ್ಪಿಸೋಂಥ ಪ್ರಯತ್ನವನ್ನು ಯಡಿಯೂರಪ್ಪನವರು, ರಾಘವೇಂದ್ರರವರು, ವಿಜಯೇಂದ್ರ ಅವರು ಮತ್ತೆ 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 ಹೇಳ್ಕೊತಾ ಬಂದರು. ಇಲ್ಲ, eshwarappaನವರು ಪಕ್ಷೇತರವಾಗಿ ನಿಲ್ಲಕ್ಕೆ ಅವಕಾಶ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಒಪ್ಪಿಸ್ತೀವಿ, ಕೇಂದ್ರ ನಾಯಕರ ಹತ್ರ ಒಪ್ಪಿಸ್ತೀವಿ, ಈ ರೀತಿ ಹೇಳ್ತಾ ಬಂದರು. ದಿಕ್ಕು ತಪ್ಪಿಸೋಂಥ ಪ್ರಯತ್ನ. ಆಗಲೂ ಹೇಳಿದೆ ನಾನು, ಇಲ್ಲ ನಾನು ಪಕ್ಷೇತರ ಸ್ಪರ್ಧೆ ಮಾಡೇ ಮಾಡ್ತೀನಿ, ಸ್ವತಂತ್ರ ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತ. ಅದಾದ ನಂತರ ನರೇಂದ್ರ ಮೋದಿಯವರು ಬಂದಂಥ ಸಂದರ್ಭದಲ್ಲಿ ಮೋದಿ ಕಾರ್ಯಕ್ರಮಕ್ಕೆ eshwarappa ಬಂದೇ ಬರ್ತಾರೆ, ಯಾವ ಕಾರಣಕ್ಕೂ ಅವರು ಸ್ವತಂತ್ರ ಸ್ಪರ್ಧೆ ಇಲ್ಲ ಅನ್ನೋಂಥ ಮಾತನ್ನು ಮತ್ತೆ ಮುಂದುವರ್ಸ್ತಾ ಹೋದರು. ನಾನು ನರೇಂದ್ರ ಮೋದಿ ಕಾರ್ಯಕ್ರಮಕ್ಕೆ ಹೋಗಲಿಲ್ಲ ಮತ್ತು ಅವಾಗಲೂ ಸ್ಪಷ್ಟ ಮಾಡಿದ್ದೀನಿ, ಯಾವ ಕಾರಣಕ್ಕೂ ನಾನು ಸ್ವತಂತ್ರ ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತ. ಅಲ್ಲಿಂದ ಮುಂದೆ eshwarappa ನಾಮಿನೇಷನ್ನೇ ಹಾಕಲ್ಲ ಅನ್ನೋದನ್ನು ಅಪಪ್ರಚಾರ ಮಾಡ್ಕೋತಾ ಬಂದರು. ಸುಮಾರು 35,000ಕ್ಕೂ ಹೆಚ್ಚಿಗೆ ಕಾರ್ಯಕರ್ತರು, ಸಾಮಾನ್ಯ ಜನರು ರಾಷ್ಟ್ರಭಕ್ತ ಬಳಗದ ಹೆಸರಿನಲ್ಲಿ ನಾಮಪತ್ರವನ್ನು ಸಲ್ಲಿಸೋದಕ್ಕೆ 35,000ಕ್ಕೂ ಹೆಚ್ಚಿಗೆ ಜನ ಬಂದಿದ್ದು ನಿಜಕ್ಕೂ ನನಗೂ ತುಂಬ ಸಂತೋಷ ಆಯಿತು. ಆಗಲೂ ಕೂಡ ಇಲ್ಲ, ಈಗಲೂ ಕೂಡ ವಿಡ್ರಾ ಮಾಡ್ತಾರೆ, ಅವ್ರು ಸ್ಪರ್ಧೆ ಮಾಡೋದಿಲ್ಲ, ಈ ಮಾತನ್ನು ಹೇಳ್ತಾ ಬಂದರು. ಕೊನೆಗೆ ಇವತ್ತು ಮಧ್ಯೆ ಇನ್ನೊಂದು ಹೇಳಿದರು, 19ನೇ ತಾರೀಕು ನೀವು ಶಾಕಿಂಗ್ ನ್ಯೂಸ್ ಕಾಣ್ತೀರಿ ಅಂತ. ಅದು ಯಾವ ಶಾಕಿಂಗ್ ನ್ಯೂಸು ನನಗೆ ಇವತ್ತಿನ ತನಕನೂ ಗೊತ್ತಾಗಲಿಲ್ಲ. ಅದು ಮುಗೀತು. ಈಗ ವಾಪಸ್ ತಗೋತಾರೆ, ವಾಪಸ್ ತಗೋತಾರೆ ಅಂತ ವಿಜಯೇಂದ್ರ ಮತ್ತೆ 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 ಹೇಳ್ತಾ ಬಂದರು, ಯಡಿಯೂರಪ್ಪನವರು ಹೇಳ್ತಾ ಬಂದರು, ರಾಘವೇಂದ್ರ ಕೂಡ ಹೇಳ್ತಾ ಬಂದರು. ಇವತ್ತು ವಾಪಸ್ ತೊಗೊಳೋದು ಕೊನೆ ದಿನ ಆದ ನಂತರ ವಾಪಸ್ ತೊಗೊಂಡಿಲ್ಲ ಅಂತ ತೀರ್ಮಾನ ಆಯಿತು. ನಾನು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ ಅನ್ನೋಂಥ ಅಂಶವನ್ನು ಇಡೀ ಲೋಕಸಭಾ ಕ್ಷೇತ್ರದ ಇಡೀ ರಾಜ್ಯ ಜನಕ್ಕೆ ತುಂಬ ಸ್ಪಷ್ಟ ಆಗಿದೆ. ನಾನು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ ಅಂದ ತಕ್ಷಣ ಅನೇಕರು ವಾಪಸ್ ತಗೋತಾರೆ, ವಾಪಸ್ ತಗೋತಾರೆ ಅಂತ ಏನು ಮಾನ್ಯ ವಿಜಯೇಂದ್ರ, ರಾಘವೇಂದ್ರ, ಯಡಿಯೂರಪ್ಪನವರು ಆ ಕುಟುಂಬದವ್ರು ಹೇಳ್ತಾ ಬಂದರು. ಇವರು ಸ್ಪರ್ಧೆ ಮಾಡೇ ಮಾಡಿದ್ರೆ ಖಂಡಿತ ನಾವು ನೇರವಾಗಿ ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತ ಕಾಂಗ್ರೆಸ್ನಲ್ಲಿದ್ದಂಥವ್ರು, ಭಾರತೀಯ ಜನತಾ ಪಾರ್ಟಿಲಿ ಇದ್ದಂಥವ್ರು, JDSನಲ್ಲಿದ್ದಂಥವ್ರು, ಯಾವುದೇ ಪಕ್ಷದಲ್ಲಿ ಇಲ್ಲದೇ ಇರೋಂಥ ವ್ಯಕ್ತಿಗಳು, ಪ್ರಭಾವಿಗಳು ಎಲ್ಲರೂ ಕೂಡ ಹೇಳ್ತಾಯಿದ್ರು. ಇವತ್ತು ಅವರೆಲ್ಲರೂ ನಂಗೆ ಫೋನ್ ಮಾಡ್ತಾಯಿದ್ದಾರೆ, ನೀವು ಇವತ್ತು ಮಧ್ಯಾಹ್ನ 3 ಗಂಟೆಗೆ ವಿಡ್ರಾಯಲ್ಸ್ ಟೈಮ್ ಮುಗಿದ ನಂತರನೂ ಕೂಡ ನೀವು ವಾಪಸ್ ತೊಗೊಂಡಿದ್ದೀರಿ, ನಮಗೆ ತುಂಬ ಸಂತೋಷ ಆಗಿದೆ, ನಿಮ್ಮ ಪರವಾಗಿ ನಾವು ನಿಮ್ಮ ಬೆಂಬಲಕ್ಕೆ ನಿಲ್ತೀವಿ, ನಿಮ್ಮನ್ನು ಗೆಲ್ಲಿಸ್ತೀವಿ ಅನ್ನೋಂಥ ಮಾತನ್ನು ಅವರೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಹೇಳ್ತಾ ಇರೋದು ನನಗೆ ತುಂಬ ಸಂತೋಷ ಆಗಿದೆ. ಈ ಮಧ್ಯೆ ನನಗಿನ್ನೂ ಯಾವುದೇ ಪತ್ರ ಬಂದಿಲ್ಲ ರಾಜ್ಯದ ಅಧ್ಯಕ್ಷರಿಂದ. ವಾಪಸ್ ಇದನ್ನು ಉಚ್ಚಾಟನೆ ಮಾಡಿದ್ದೀನಿ ಅಂತನಾಗಲಿ ಅಥವಾ ಸಸ್ಪೆಂಡ್ ಮಾಡಿದ್ದೀನಿ ಅಂತಾಗಲಿ ನನಗೆ ಯಾವುದೇ ಪತ್ರ ಬಂದಿಲ್ಲ. ಆದರೂ ಕೂಡ ನಾನು ಅದನ್ನು ನಿರೀಕ್ಷೆ ಈಗಲೂ ಮಾಡ್ತಾಯಿದ್ದೇನೆ. ಅವರು ಉಚ್ಚಾಟನೆ ಮಾಡಬೇಕು ಅಂತಲೇ ಕಾಯ್ತಾ ಇದ್ದೆ. ಇವತ್ತು ಟಿವಿಗಳಲ್ಲಿ ನೀವು ಬಂದಿರೋದು ಉಚ್ಚಾಟನೆ ಮಾಡಿದಾರೋ ಏನು ಮಾಡಿದ್ದಾರೆ, ಸಸ್ಪೆಂಡ್ ಮಾಡಿದಾರೋ? ಉಚ್ಚಾಟನೆ ಬಂದಿದ್ದು ನನ್ನ ತನಕ ಇನ್ನೂ ಬಂದಿಲ್ಲ. ಹಾಗಾಗಿ ನಾನು ಅವ್ರ ತಮ್ಮಲ್ಲಿ ಪ್ರೆಸ್ ಮೀಟ್ ಆಮೇಲೆ ಮಾತಾಡಿ. ನನಗೆ ನನ್ನ ತನಕ ಯಾವುದೂ ಬಂದಿಲ್ಲ. ಸುಮ್ಮನೆ ನಿಂತ್ಕೊಂಡೋಗಿ ಬರುತ್ತಾ? ಅದಕ್ಕೆ ನಾನು ಹೇಳ್ತಿರೋದು ನನಗೆ ಯಾವುದೂ ಬಂದಿಲ್ಲ. ನಾನು ಹೇಳೋದು ಇಷ್ಟೇ, ಅವರು ಉಚ್ಚಾಟನೆ ಮಾಡಬೇಕು ಅಂತ ನಾನು ಕಾಯ್ತಾ ಇದ್ದೆ, ಮಾಡಲ್ಲ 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 ಅನ್ನೋದು ಪ್ರಶ್ನೆಗಳು ನಡೀತಾ ಇತ್ತು. ಈಗ ತುಂಬ ಸ್ಪಷ್ಟವಾಗಿ ಹೇಳ್ತೀನಿ, ನಾನು ಯಾವ ಉಚ್ಚಾಟನೆಗೂ ಹೆದರಲ್ಲ. ನಾನು ಈಗಾಗಲೇ ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಸ್ಪಷ್ಟ ಅನ್ನೋದು ಹೇಳಿದ್ದೆ. ನಿಲ್ಲೋದು ಸ್ಪಷ್ಟ, ಗೆಲ್ಲೋದು ಸ್ಪಷ್ಟ, ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡೋದಕ್ಕೆ ಕೈ ಎತ್ತೋದು ಸ್ಪಷ್ಟ. ಇದು ತುಂಬ ಸ್ಪಷ್ಟವಾಗಿ ನಾನು ಹೇಳಿದ್ದೇನೆ. ಇವತ್ತಿನಿಂದ ನಾನು ಇನ್ನೂ ಬಿರುಸಾಗಿ ನನ್ನ ಎಲ್ಲ ಬೆಂಬಲಿಗರ ಜೊತೆಗೆ, ಮತದಾರರು ಬೆಂಬಲದ ಜೊತೆಗೆ ಈ ಒಂದು ಲೋಕಸಭಾ ಕ್ಷೇತ್ರದ ಚುನಾವಣೆ ಗೆಲ್ತೇನೆ. ಮತ್ತೆ ಭಾರತೀಯ ಜನತಾ ಪಾರ್ಟಿಯ ಆ ತಾಯಿ ಅಂತ ಕರೆದಿದ್ದ ತಾಯಿ ಪಾದಕ್ಕೆ ಹೋಗ್ತೇನೆ ಮತ್ತು ನರೇಂದ್ರ ಮೋದಿಯವರನ್ನ ಗೆಲ್ಲಿಸಿ ಅಲ್ಲಿ ಪ್ರಧಾನಮಂತ್ರಿ ಕೂಡ ಮಾಡ್ತೇನೆ.